ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅತಿ ಹೆಚ್ಚಿನ ಬೆಳವಣಿಗೆಯನ್ನು ಪಡೆದು ಇಡೀ ಕರ್ನಾಟಕ ರಾಜ್ಯದಲ್ಲೇ ಒಂದು ನಗರವಾಗಿರ್ತಕ್ಕಂಥ, ಸಾಂಸ್ಕೃತಿಕ ನಗರವಾಗಿರ್ತಕ್ಕಂಥ ಮೈಸೂರಿನಲ್ಲಿ ಇವತ್ತು ವಿದ್ಯಾಕ್ಷೇತ್ರ ಮೊದಲಿನಿಂದಲೂ, ಈಗಿಂದ ಅಲ್ಲ, ಮೊದಲಿನಿಂದನೂ ಸಹ ವಿದ್ಯಾಕ್ಷೇತ್ರದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದ್ದಂಥ ಕ್ಷೇತ್ರ ಅಂದರೆ ಅದು ಮೈಸೂರು. ಎಲ್ಲಿ ಯಾರೇ ಒಬ್ಬ ವಿದ್ಯಾವಂತ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತ ಅಂದರೆ ಭಾಳ ಹೆಚ್ಚಿನ ರೀತಿ ಅನುಕರಣೆ ಮಾಡ್ತಾ ಇದ್ದಂಥ ಸ್ಥಳ ಅಂದರೆ ಅದು ಮೈಸೂರು. ಎಲ್ಲರಿಗೂ ಮೈಸೂರಿನಲ್ಲಿ ಓದಿದ್ದಾರೆ ಅಂತ ಅಂದರೆ ಅದಕ್ಕೆ ತನ್ನದೇ ಆದಂಥ ಘನತೆ, ಗೌರವ ಇತ್ತು. ಆ ರೀತಿಯಲ್ಲಿ ಮೈಸೂರಿನಲ್ಲಿ ವಿದ್ಯಾಭ್ಯಾಸಕ್ಕೆ ಬಹಳ ಪ್ರಾಮುಖ್ಯತೆ ಇತ್ತು. ಇವತ್ತು ಕರ್ನಾಟಕ ಸರ್ಕಾರ ಮಹಾರಾಣಿ ಕಾಲೇಜು ಅಂದರೆ ಬಹಳ ಪ್ರಸಿದ್ಧಿ. ಮಹಾರಾಜ ಕಾಲೇಜು, ಮಹಾರಾಣಿ ಕಾಲೇಜಿನಲ್ಲಿ ಓದಿದ್ದಾರೆ ಅಂದರೆ ಒಂದು ಘನತೆ, ಗೌರವ ಇತ್ತು. ಅಂಥ ಮಹಾರಾಣಿ ಕಾಲೇಜನ್ನು ಇವತ್ತು ಸ್ಥಿತಿಲಾವಸ್ಥೆಗೆ ತಲುಪಿದಾಗ ಅದಕ್ಕೆ ಹೊಸ ಮಾದರಿಯಾಗಿರ್ತಕ್ಕಂಥ ಆಧುನಿಕ ತಂತ್ರಜ್ಞಾನದ ಈ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಅತಿ ಹೆಚ್ಚಿನ ಬಂಡವಾಳವನ್ನು ಕೊಟ್ಟು, ಇವತ್ತು ಹಣವನ್ನು ಕೊಟ್ಟು, ಇವತ್ತು ಅತಿ ಹೆಚ್ಚಿನ ಉನ್ನತ ಮಟ್ಟದ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ರಲ್ಲಿ ಮೈಸೂರಿನ ಜನತೆಗೆ ಹೆಚ್ಚಿನ ರೀತಿಯ ಸಹಕಾರವನ್ನು ನೀಡ್ತಾ ಇರ್ತಕ್ಕಂಥದ್ದಕ್ಕೆ ನಮಗೆಲ್ಲ ಬಹಳ ತುಂಬ ಸಂತೋಷ ಆಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ. ನಾನು ಕೆಲವು ಪ್ರಶ್ನೆಗಳಿಗೆ ನಮ್ಮ ಮನಸ್ಸಿನಲ್ಲಿದ್ದಾಗ ವೇದಿಕೆ ಸಿಕ್ಕಿದಾಗ ಹೇಳಬೇಕಾಗುತ್ತೆ. ಕೆಲವರು ಅಭಿವೃದ್ಧಿಯ ಕೆಲಸಗಳು ಕುಂಠಿತ ಅಂತಕ್ಕಂಥ ಟೀಕೆ ಮಾಡ್ತಾರೆ. ಅಭಿವೃದ್ಧಿ ಆಗಿರ್ತಕ್ಕಂಥದ್ದೇ ಸಿದ್ದರಾಮಣ್ಣ ಬಂದ ಮೇಲೆ. ಕಳೆದ ಸಾಲಿನಲ್ಲಿ ನನಗೆ ಗೊತ್ತಿದೆ ಎಷ್ಟು ಕೋಟಿ ಸಾಲವನ್ನ, 1.5 ಲಕ್ಷ ಕೋಟಿಯಷ್ಟು ಸಾಲವನ್ನು ಉಳಿಸಿ ಹೋಗಿದ್ದಂಥ ಸಂದರ್ಭ ಇತ್ತು. ನಾವೇನು ದಡ್ರಲ್ಲ, ಅಂಕಿ ಅಂಶನ ತೆಗೆದುಕೊಂಡು ಬರಲಿ, ಅಂಥ ಸಾಲವನ್ನು ತೀರಿಸ್ತಕ್ಕಂಥ ಜವಾಬ್ದಾರಿಯು ಸಿದ್ದರಾಮಣ್ಣವರಿಗೆ ಬಂತು. ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಲಕ್ಷ ಕೋಟಿಗಳನ್ನು ಉಳಿಸಿ ಹೋಗಿದ್ರು ಇವರು ಅಂತಕ್ಕಂಥದ್ದು. ನೀರಾವರಿ ಇಲಾಖೆ ಒಂದರಲ್ಲಿ 1 ಲಕ್ಷ ಕೋಟಿಗೂ ಅಧಿಕವಾಗಿರ್ತಕ್ಕಂಥ ಕಾಮಗಾರಿಗಳನ್ನು ಮತ್ತು ಹಣವನ್ನು ಪಾವತಿ ಮಾಡ್ತಕ್ಕಂಥದ್ದನ್ನು ಇವರು ಉಳಿಸಿ ಹೋಗಿದ್ರು. ಇವತ್ತು ಇವರು ಬಹಳ ಮಟ್ಟಿಗೆ ಮಾತನಾಡ್ತಾರೆ. ಬಜೆಟ್ ಅಂದ್ರೆ ಏನು ಗೊತ್ತಿಲ್ಲದರೆಲ್ಲ ಮಾತಾಡೋದೆ. ಏನು ಬಜೆಟ್ ಅನ್ನು ಮಂಡನೆ ಮಾಡ್ತಾರೆ, ಆ ಬಜೆಟ್ನಲ್ಲಿ ಇನ್ಕಮಿಂಗ್ ಔಟ್ ಗೋಯಿಂಗ್ ಎಷ್ಟು ಅಂತಕ್ಕಂಥದ್ದು, ಔಟ್ ಗೋಯಿಂಗ್ ಇನ್ಕಮಿಂಗ್ ಗೊತ್ತಿಲ್ಲದವರು ಭಾಷಣ ಮಾಡ್ತಿರ್ತಾರೆ. ನಾನು ಮೊನ್ನೆ ಒಬ್ಬರನ್ನ ಕೇಳಿದೆ, ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಲ್ರಿ, ಎಷ್ಟು ಇನ್ಕಮಿಂಗ್ ಬರ್ತಾ ಇದೆ, ಔಟ್ ಗೋಯಿಂಗ್ ಎಷ್ಟು ದಿವಸ ಹೋಗ್ತಾ ಇದೆ ಅನ್ನೋದ್ರ ಮಾಹಿತಿ ನಿಮ್ಗಿದೆಯಾ? ಸರ್ಕಾರ ಏನೋ ಆಗೋಗ್ಬಿಟ್ಟಿದೆ ಅಂತೇಳಿ ತಪ್ಪು ದಾರಿಗೆ ಯಾಕೆ ನೀವು ತಪ್ಪು ದಾರಿಯನ್ನು ಇದು ಮಾಡ್ತಾ ಇದ್ರಿ? ನೀವು ಮಾಡಿದ ಪಾಪದ ಕೂಸನ್ನ ನಾವು ಇವತ್ತು ಸಿದ್ದರಾಮಣ್ಣ ಇವತ್ತು ತೀರಿಸ್ತಾ ಇದ್ದಾರೆ.
1.5 ಲಕ್ಷ ಕೋಟಿ ಹಣದ ಕಾಮಗಾರಿಗಳನ್ನು, ಅಭಿವೃದ್ಧಿಯ ಅನುದಾನ ಇದನ್ನು ಏನು ನೀವು ಉಳಿಸಿ ಹೋಗಿದ್ರಿ, ಅದರ ಕಾರ್ಯಭಾರವನ್ನು ಇವತ್ತು ಅವರು ಹೊರ್ತಾ ಇದ್ದಾರೆ, ಅವರು ತೀರಿಸ್ತಾ ಇದ್ದಾರೆ. ಅದರ ಮಧ್ಯದಲ್ಲಿಯೂ ಕೂಡ ಯಾವುದೇ ಅಭಿವೃದ್ಧಿಯ ಕೆಲಸಗಳು ನಿಲ್ಲದ ರೀತಿಯಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ವಿದ್ಯಾರ್ಥಿ ನಿಲಯಗಳಿಗೆ ಅಂದು BCM ಇಲಾಖೆಯನ್ನು ತೆರೆದು ಸರ್ಕಾರಿ ಹಾಸ್ಟೆಲ್ಗಳನ್ನು ತೆರೆದಂಥವರು ದೇವರಾಜ ಅರಸುರವರು. ನಾವೆಲ್ಲ ದೇವರಾಜ ಅರಸುರವರು ತೆರೆದಂಥ ಹಾಸ್ಟೆಲ್, BCM ಹಾಸ್ಟೆಲ್ನಲ್ಲಿ ಓದಿದಂಥ ವಿದ್ಯಾರ್ಥಿಗಳು. ಅವರು 78ನೇ ಇಸ್ವಿನಲ್ಲಿ ತೆರೆದ್ರು. ಅವತ್ತು ತೆರೆದೇ ಹೋಗಿದ್ರೆ ಎಷ್ಟು BCM ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇತ್ತು ಅನ್ನೋದನ್ನು ತಿಳ್ಕೋಬೇಕಾಗುತ್ತೆ. ಇವತ್ತು ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಇವತ್ತು ವಸತಿ ಶಾಲೆಗಳಲ್ಲಿ, ಎಲ್ಲಿ ನೋಡಿದರೂ ವಸತಿ ಶಾಲೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಇವರು ಹೇಳ್ತಾರೆ, ಎಷ್ಟು ಅಂದು ನಾನು ಹೇಳ್ತೇನೆ, ದೇವರಾಜ ಅರಸರವರು ಅಂದು ಏನು ಹಿಂದುಳಿದ ವರ್ಗದ ಮಕ್ಕಳಿಗೆ, ಎಲ್ಲ ವರ್ಗದ ಮಕ್ಕಳುಗಳಿಗೆ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹವನ್ನು ನೀಡಿ ಅತ್ಯಾಧುನಿಕವಾಗಿರ್ತಕ್ಕಂಥ ಸೌಲಭ್ಯವನ್ನು ಕಲ್ಪಿಸಿದ್ರು. ಅದೇ ರೀತಿಯಲ್ಲಿ ಇವತ್ತು ಸಿದ್ದರಾಮಣ್ಣವರು ಎಲ್ಲ ಕ್ಷೇತ್ರಗಳಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಇವತ್ತು ಹೆಸರನ್ನ ಮಾಡಿರ್ತಕ್ಕಂಥದ್ದು ಅದು ನಮ್ಮ ಯಾರಿಗೆ ಗೊತ್ತಿದೆ ಅವ್ರಿಗೆ ಗೊತ್ತಿದೆ. ಗೊತ್ತಿಲ್ಲದೆ ಕಮಲ ಕಣ್ಣರಿಗೆ ನಾವೇನು ಮಾಡೋಕ್ಕಾಗೋದಿಲ್ಲ. ಅವ್ರಿಗೆ ನಾವು ಉತ್ತರ ಕೊಡುವಂಥ ಕಾಲ ಬರುತ್ತೆ, ಅವತ್ತು ಕೊಡೋಣ. ಇದು ರಾಜಕೀಯ ವೇದಿಕೆ ಅಲ್ಲ, ಇಲ್ಲ ಅಂದ್ರೆ ಹೇಳ್ತಾ ಇದ್ದು ನಮಗೂ ಭಾಳ ಬಾಯಿ ಕಟ್ಟಿದೆ, ದಿವಸ ನೋಡೋಕ್ಕಾಗೋದಿಲ್ಲ, ಸುಳ್ಳು ಸುಳ್ಳೆ ಸುಳ್ಳು ಸುಳ್ಳೆ. ನಾವು ಒಂಚೂರು ತಿಳ್ಕೊಂಡಿದ್ವಿ, ನಾವು ತಿಳ್ಕೊಂಡು ಈ ರಾಜ್ಯದ ಹಣಕಾಸಿನ ಸ್ಥಿತಿಗತಿ ಹೇಗಿದೆ ಅಂತಕ್ಕಂಥದ್ದು ನಮಗೂ ಗೊತ್ತಿದೆ. ಇವ್ರು ಬರೀ ಬಂಗ್ಲೆ ಹೊಡೆಯತಕ್ಕಂಥದ್ದಲ್ಲ, ಉತ್ತಮವಾಗಿದೆ, ಉತ್ತಮವಾದಂಥ ಆಡಳಿತವನ್ನು ಕೊಡ್ತಾ ಇದ್ದಾರೆ, ಉತ್ತಮ ದಕ್ಷವಾದಂಥ ಆಡಳಿತವನ್ನು ಕೊಡ್ತಾ ಇದ್ದಾರೆ.